ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಶರು, ನಮ್ಮ ಭಾರ್ಗವನ್ಗೆ ಮತ್ತೆ ಬೇರೆ ಹುಡುಗಿ ನೋಡಿದೀಯಾ? ಕೇಳಿದರು ಪದ್ಮಜ್ಜಿ ಆ ದಿನ ಮಧ್ಯಾಹ್ನ ಊಟಕ್ಕೆ ಕುಳಿತಾಗ. ಅವರೆದುರಲ್ಲೇ ಶರಾವತಿ, ಅವರ ಪಕ್ಕದಲ್ಲಿ ಆಯುಷ್ ಕುಳಿತಿದ್ದರು. ಭಾರ್ಗವ್ ಮಧ್ಯಾಹ್ನ ಊಟಕ್ಕೆ ಬರುವವನಲ್ಲ ಹೆಚ್ಚಾಗಿ. ಹಾಗಾಗಿ ಆ ದಿನವೂ ಅವ ಬಂದಿರಲಿಲ್ಲ. ಇನ್ನೂ ಇಲ್ಲ ಅತ್ತೆ. ಅವನಿಗೆ ಯಾವ ಥರ ಹುಡುಗಿ ಬೇಕು ಅಂತ ಹೇಳಿದಾನಲ್ಲ ಅವನೇ. ಹಾಗೆ ಹುಡುಕೋದಕ್ಕೆ ಎಷ್ಟು ಸಮಯ ಬೇಕೋ ಗೊತ್ತಿಲ್ಲ ನನಗೆ ಎಂದರು ಶರಾವತಿ ಊಟ ಮಾಡುತ್ತಲೇ. ಅವರ ಮಾತಿಗೆ ಆಯುಷ್ಗೆ ತಕ್ಷಣ ಹೊಳೆದಳು ಪೂರ್ಣ. ಅಲ್ಲದೆ ತಾನು ಅವರ ಕಿವಿಗೆ ಹಾಕಬೇಕಿದ್ದ ವಿಷಯಕ್ಕೆ ಅವಕಾಶ ಒದಗಿ ಬಂತೆನಿಸಿತವನಿಗೆ. ನನ್ನ ತಲೆಯಲ್ಲಿ ಒಂದು ಹುಡುಗಿ ಇದ್ದಾಳೆ ಎಂದರು ಪದ್ಮಜ್ಜಿ. ಯಾರು ಅತ್ತೆ ಅದು? ನನಗೂ ಪರಿಚಯನಾ? ಕೇಳಿದರು ಶರಾವತಿ ಗಮನ ಕೊಟ್ಟು. ಅಯ್ಯೋ, ಮತ್ತೆ ಯಾವ ಕನಸಿನ ಹುಡುಗಿ ಹುಡುಕಿದ್ರು ಇವರು ಎಂದುಕೊಂಡ ಆಯುಷ್ ಮನದಲ್ಲೇ. ಹಾಂ, ನಮ್ಮನೆಯಲ್ಲಿ ಎಲ್ರಿಗೂ ಪರಿಚಯ ಎಂದ ಪದ್ಮಜ್ಜಿಯ ತಲೆಯಲ್ಲಿ ಇದ್ದದ್ದು ಪೂರ್ಣಳೇ. ನಮಗೂ ಪರಿಚಯನಾ? ಯಾರು ಅಜ್ಜಿ ಅದು? ಕೇಳಿದ ಆಯುಷ್ ಅಜ್ಜಿಯನ್ನು ನೋಡುತ್ತಾ. ಪೂರ್ಣ, ಲಕ್ಷ್ಮಿ ಮೊಮ್ಮಗಳು ಎಂದ ಅಜ್ಜಿ ಎದುರಿಗಿದ್ದ ಇಬ್ಬರ ಮುಖ ನೋಡಿತು. ಶರಾವತಿ ಅಚ್ಚರಿಯಾದರೆ ಆಯುಷ್ ಖುಷಿಯಾದ. ಪೂರ್ಣನಾ ನಮ್ಮ ಭಾರ್ಗವ್ಗೆ ಎಂದರು ಶರಾವತಿ. ಹಾಂ ಶರು, ಲಕ್ಷ್ಮಿ ನಿನ್ನೆ ದೇವಸ್ಥಾನದಲ್ಲಿ ಅವಳಿಂದ ಹೆಜ್ಜೆ ನಮಸ್ಕಾರ ಹಾಕಿಸ್ತಿದ್ಲಲ್ಲ, ಅದು ಅವಳಿಗೆ ಒಳ್ಳೆ ಹುಡುಗ ಸಿಗಲಿ ಅಂತಾನೆ. ಅವರು ಇನ್ಮೇಲಿಂದ ಅವಳಿಗೆ ಗಂಡು ಹುಡುಕೋದಕ್ಕೆ ಶುರು ಮಾಡ್ತಾರಂತೆ. ಅಂದಮೇಲೆ ನಾವ್ಯಾಕೆ ಅವಳನ್ನು ನಮ್ಮನೆ ಸೊಸೆಯಾಗಿ ಮಾಡ್ಕೋಬಾರ್ದು? ಪೂರ್ಣ ಒಳ್ಳೆ ಹುಡುಗಿ, ಅಲ್ಲದೆ ನಮ್ಮನೆ ರೀತಿ ನೀತಿ ಎಲ್ಲ ಗೊತ್ತಿದೆ, ಸಂಸ್ಕಾರ ಗೊತ್ತಿರೋ ಹುಡುಗಿ, ನಮ್ಮನೆಗೂ ಹೊಂದ್ಕೊಂಡು ಹೋಗ್ತಾಳೆ ಎಂದ ಅಜ್ಜಿ ತನ್ನ ಅಭಿಪ್ರಾಯ ತೆರೆದಿಟ್ಟಿತು. ಅದೇನೋ ನಿಜ ಅತ್ತೆ, ಆದರೆ ಭಾರ್ಗವ್ಗೆ ಅವಳು ಸರಿ ಹೋಗ್ತಾಳಾ? ಅನುಮಾನಿಸಿದರು ಶರಾವತಿ. ಅವರೆಂದೂ ಪೂರ್ಣಳನ್ನು ಭಾರ್ಗವ್ಗೆ ಹೋಲಿಸಿ ನೋಡಿದವರಲ್ಲ. ಆಯುಷ್ಗೆ ಹೋಲಿಸಿದ್ದರಾದರೂ ಅವರ ಮನ ಆ ಜೋಡಿ ಒಪ್ಪಿರಲಿಲ್ಲ. ಖಂಡಿತ ಸರಿ ಹೋಗ್ತಾರೆ ಅಮ್ಮ ಪೂರ್ಣ ಅಣ್ಣನಿಗೆ. ಅವರಿಬ್ಬರ ಜೋಡಿ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೆ ಬಾಯಿ ತೆರೆದ ಆಯುಷ್ ಅವಕಾಶ ನೋಡಿಕೊಂಡು. ಹೌದಾ, ಅಂಥದ್ದೇನು ಅವರಿಬ್ಬರಲ್ಲಿ? ಆಸಕ್ತಿಯಿಂದ ಕೇಳಿದರು ಆಯುಷ್ನನ್ನು ನೋಡುತ್ತಾ. ಮಾತನಾಡುತ್ತಲೇ ಮೂವರ ಊಟ ಸಾಗಿತ್ತು. ಅವರಿಬ್ಬರ ಮಾತನ್ನ ನೀನು ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಅಮ್ಮ. ಅಣ್ಣ ಹೇಳಿದ ಎಲ್ಲ ಕ್ವಾಲಿಟಿ ಪೂರ್ಣಂಗೆ ಇದೆ. ಅವರು ನಿನ್ನ ಹಾಗೆ ಅಣ್ಣನ ಕಾಳಜಿ ಮಾಡ್ತಾರೆ, ಅದನ್ನು ನಿನ್ನೆ ನೀನೇ ನೋಡಿದೀಯ. ಅಣ್ಣನೂ ಅವರನ್ನ ಕಾಳಜಿ ಮಾಡ್ತಾನೆ. ಇನ್ನು ಪೂರ್ಣ ನಿನ್ನ ಹಾಗೆ ಅಣ್ಣನ ಜೊತೆ ಜಗಳನೂ ಮಾಡ್ತಾರೆ, ಸರಿ ಇರೋದನ್ನ ಸರಿನೇ ಅಂತ ಎಂದ. ಜಗಳನೂ ಮಾಡ್ತಾರಾ ಅವರಿಬ್ಬರು? ಗೊತ್ತಿರಲಿಲ್ಲವಲ್ಲ ಅವರಿಗೆ ಅವರಿಬ್ಬರ ಕೋಳಿ ಜಗಳ. ಹಾಂ ಅಮ್ಮ, ಅವರಿಬ್ಬರ ಮಾತು ಜಗಳ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಣ್ಣನ ಜೊತೆ ಇರ್ತೀನಲ್ಲ, ಅಲ್ಲದೆ ಪೂರ್ಣ ಮನೆಗೆ ಬಂದಾಗಲೆಲ್ಲ ಅಣ್ಣನ ಜೊತೆ ವಾದ ಮಾಡೋದನ್ನು ನೋಡಿದ್ದೀನಿ. ಅವರಿಬ್ಬರು ಕೋಳಿ ಜಗಳ ನಿನ್ನ ಅಣ್ಣನ ಟಾಮ್ ಆ್ಯಂಡ್ ಜೆರ್ರಿ ಜಗಳ ಇದ್ದಾಗೆ ಇರುತ್ತೆ ಎಂದವ ಮಾತನಾಡುವ ಮಾತುಗಳಲ್ಲಿ ಹುಷಾರಾಗಿದ್ದ. ಅಪ್ಪಿತಪ್ಪಿಯೂ ಪೂರ್ಣಳಿಗೆ ಭಾರ್ಗವ್ ತೊಂದರೆ ಕೊಟ್ಟಿದ್ದನ್ನು ಹೇಳುವಂತಿರಲಿಲ್ಲವಲ್ಲ. ಹ್ಞೂ, ನನ್ನ ಹಿಂದೆ ಏನೇನೋ ನಡೆದಿರೋ ಹಾಗಿದೆ ಎಂದರು ಶರಾವತಿ.
ನಿನ್ನ ಮುಂದೆ ಯಾರ ಜೊತೆನಾದರೂ ಜಗಳ ಮಾಡೋ ಧೈರ್ಯ ಅಣ್ಣನಿಗೆ ಎಲ್ಲಿದೆ ಅಮ್ಮ? ಆದರೆ ಅವಳು ಭಾರ್ಗವನಿಗೆ ಸರಿ ಹೋಗ್ತಾಳೋ ಇಲ್ವೋ ಅಂತ ನಾನು ನೋಡಬೇಕಲ್ಲ. ಅದಕ್ಕೇನಂತೆ, ಪೂರ್ಣನ ಜೊತೆಗೆ ಅವಳ ತಂದೆ ತಾಯಿನೂ ಮನೆಗೆ ಕರೆದು ಮಾತಾಡಿದ್ರಾಯ್ತು ಎಂದರು ಪದ್ಮಜ್ಜಿ. ಅಷ್ಟೊಂದು ಮುಂದುವರಿಯೋದು ಬೇಡ ಅತ್ತೆ, ನಾವು ಬೆಳೆಸ್ತಿರೋದು ಸಂಬಂಧನ ಅಂದಮೇಲೆ ಯೋಚನೆ ಮಾಡಿ ಹೆಜ್ಜೆ ಇಡೋಣ. ಅದರಲ್ಲೂ ಭಾರ್ಗವ್ಗೋಸ್ಕರ ನನ್ನ ಚಾಯ್ಸ್ ಮತ್ತೆ ತಪ್ಪಾಗಬಾರ್ದು. ಅದಕ್ಕೆ ಮೊದಲು ನಾನು ಪೂರ್ಣನ ಗಮನಿಸ್ತೀನಿ. ಅವರಿಬ್ಬರು ಜಗಳ ಮಾಡ್ತಾರೆ, ಕಾಳಜಿ ಮಾಡ್ತಾರೆ ಅಂತ ಇವನು ಹೇಳ್ತಿದ್ದಾನೆ ಅಂದಮೇಲೆ ಅದನ್ನೆಲ್ಲ ನಾನು ನೋಡ್ತೀನಿ. ಈ ಬಾರಿ ತಾಳ್ಮೆ ಮುಖ್ಯ ಎನ್ನಿಸಿತವರಿಗೆ. ಖಂಡಿತ ನಿಮಗೆ ಪೂರ್ಣ ಇಷ್ಟ ಆಗ್ತಾಳೆ ಅಮ್ಮ, ಯಾಕಂದರೆ ಈಗಾಗಲೇ ಅವರಿಬ್ಬರು ಅಷ್ಟೊಂದು ಹೊಂದ್ಕೊಂಡಿದ್ದಾರೆ ಎಂದ ಆಯುಷ್. ತುಂಬ ಅಬ್ಸರ್ವ್ ಮಾಡಿದೀಯಾ ಅನಿಸುತ್ತೆ ಅವರಿಬ್ಬರನ್ನು? ಅವನತ್ತ ಒಮ್ಮೆ ನೋಡಿ ಕೇಳಿದರು. ಆ ಥರ ಏನಿಲ್ಲ ಅಮ್ಮ, ಅವರಿಬ್ಬರನ್ನ ಒಟ್ಟಿಗೆ ನೋಡಿದಾಗಲೆಲ್ಲ ಇಬ್ಬರು ತುಂಬ ಚೆನ್ನಾಗಿ ಕಾಣ್ತಾರೆ, ಸೂಪರ್ ಪೇರ್ ಅನಿಸುತ್ತೆ ನನಗೆ. ಅದನ್ನೇ ಅಣ್ಣನಿಗೂ ಹೇಳಿದೆ, ಅವನ ಅಮ್ಮ ನೋಡಿದ ಹುಡುಗಿಗೆ ತಾಳಿ ಕಟ್ಟೋದು ಅಂತಾನೆ. ಆಗಲೇ ಅವನ ಜೊತೆನೂ ಮಾತಾಡಿದೀಯಾ? ಕೊಂಚ ಗಂಭೀರವಾಗಿ ಕೇಳಿದರು. ಅಂದರೆ ಛೇಡಿಸಿದ್ದೀನಿ ಅಮ್ಮ ಅಷ್ಟೇ, ಅದಕ್ಕೆ ಅವನು ಹಾಗೆ ಹೇಳಿದ್ದಾನೆ ಎಂದ ಸಣ್ಣ ಧ್ವನಿಯಲ್ಲಿ. ಸರಿ, ನೀನು ಇಷ್ಟೊಂದು ಹೇಳ್ತಿದ್ಯಾ ಅಂದಮೇಲೆ ನಾನು ನೋಡ್ತೀನಿ ಅವರಿಬ್ಬರನ್ನ. ಆದರೆ ಅತ್ತೆ, ಅವ್ರ ಮನೆಯವರೆಲ್ಲ ಈಗಲೇ ಮನೆಗೆ ಬರೋದು ಬೇಡ, ಪೂರ್ಣ ಒಬ್ಳು ಬಂದರೆ ಸಾಕು. ಭಾರ್ಗವ್ ಮತ್ತೆ ಅವಳು ಹೊಂದಾಣಿಕೆ ಹೇಗಿದೆ ಅಂತ ನೋಡಬೇಕು ನಾನು ಅಷ್ಟೇ ಎಂದರು ಪದ್ಮಜ್ಜಿಯನ್ನು ನೋಡುತ್ತಾ. ಅವಳೊಬ್ಳನ್ನೇ ಇಂಥ ವಿಷಯಕ್ಕೆ ಹೇಗೆ ಕರೆಯೋಕ್ಕಾಗುತ್ತೆ ಶರು? ಅವಳ ಮುಂದೆ ಇದನ್ನೆಲ್ಲ ಮಾತಾಡೋಕ್ಕೆ ಆಗೋದಿಲ್ಲ, ನಾವು ತಪ್ಪಾಗುತ್ತೆ ಎಂದರು ಅಜ್ಜಿ ಶರಾವತಿಯವರ ಮಾತುಗಳನ್ನು ಅರ್ಥ ಮಾಡಿಕೊಳ್ಳದೆ. ಅತ್ತೆ, ಅವ್ರು ಯಾರ ಹತ್ರನೂ ಮದುವೆ ಬಗ್ಗೆ ಮಾತಾಡೋದು ಬೇಡ ಈಗಲೇ. ಭಾರ್ಗವ್ಗೂ ಇದೆಲ್ಲ ಗೊತ್ತಾಗೋದು ಬೇಡ. ಆಯುಷ್ ಹೇಳ್ದಾಗೆ ನಾನು ಅವರಿಬ್ಬರನ್ನ ಗಮನಿಸಬೇಕು ಅಷ್ಟೇ. ಅದಕ್ಕೆ ಪೂರ್ಣ ಭಾರ್ಗವ್ ಜೊತೆಯಾಗಿರಬೇಕು, ನಾನು ಅವ್ರ ಕಣ್ಮುಂದೆ ಇರಬೇಕು ಎಂದರು ತಮ್ಮ ವಿಚಾರವನ್ನು. ಅದಕ್ಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಮ್ಮ ಎಂದ ಆಯುಷ್ ರಾಮನ ಭಕ್ತ ಹನುಮನಂತೆ. ಏನು? ಒಂದಿಷ್ಟು ಲಡ್ಡು ಜೊತೆಗೆ ಸ್ವೀಟ್ಸ್ ಮಾಡಬೇಕು, ಮನೆಗೆ ಬಾ ಅಂತ ಪೂರ್ಣಂಗೆ ಮನೆಗೆ ಬರೋದಕ್ಕೆ ಹೇಳಮ್ಮ. ಅಣ್ಣನೂ ಮನೆಯಲ್ಲೇ ಇರಲಿ, ಆಗ ನೀನು ಅವರನ್ನು ಅಬ್ಸರ್ವ್ ಮಾಡಿದಾಗೂ ಆಗುತ್ತೆ, ಜೊತೆಗೆ ಅವರಿಬ್ಬರಿಗೂ ಜಗಳ ಮಾಡೋದಕ್ಕೆ ಟೈಮ್ ಸಿಕ್ಕಾಗೂ ಆಗುತ್ತೆ ಎಂದ ಕೈ ತೊಳೆದು. ಒಳ್ಳೆ ಯೋಚನೆನೇ ಎಂದು ಶರಾವತಿ ಎನ್ನುತ್ತಿದ್ದಂತೆ, ಹಾಗಾದರೆ ನಾನು ಈಗಲೇ ಲಕ್ಷ್ಮಿಗೆ ಕಾಲ್ ಮಾಡಿ ಹೇಳ್ತೀನಿ ಪೂರ್ಣನ ಕಳಿಸ್ಕೊಡು ಅಂತ ಅವಸರಿಸಿದರು ಪದ್ಮಜ್ಜಿ. ಅಜ್ಜಿ, ಪೂರ್ಣ ಬಂದರೆ ಸಾಕಾ, ಅಣ್ಣ ಇರೋದು ಬೇಡವಾ ಎಂದ ಆಯುಷ್. ಹೌದಲ್ವಾ ಎಂದಿತು ಅಜ್ಜಿ. ಅಮ್ಮ, ನಾಳೆ ಸಂಡೇ ಇದೆ, ಅಣ್ಣನೂ ಮನೆಯಲ್ಲೇ ಇರ್ತಾನೆ, ಪೂರ್ಣಂಗೆ ಬರೋದಕ್ಕೆ ಹೇಳು ಎಂದ ಆಯುಷ್. ಗುಡ್ ಅವನ ಮಾತಿಗೆ ಒಪ್ಪಿ ಎಂದವರು, ಹಾಗೆ ನಾಳೆ ಅಮೃತಾನೂ ಕರ್ಕೊಂಡು ಬಾ ನೀನು. ಭಾರ್ಗವನ ಮದುವೆ ಆಗೋ ಹುಡುಗಿ ಅಷ್ಟೇ ಮುಖ್ಯ ಅಲ್ಲ ನನಗೆ, ನಿನ್ನ ಜೋಡಿ ಆಗೋಳು ಮುಖ್ಯನೇ ಎಂದರು ಅವನನ್ನು ನೋಡಿ. ಆದರೆ ಅಮ್ಮ, ನಾನಿನ್ನೂ ಅವಳಿಗೆ ಏನೂ ಹೇಳಿಲ್ಲ, ಅವಳು ನನ್ನನ್ನು ಫ್ರೆಂಡ್ ಅಂದ್ಕೊಂಡಿದ್ದಾಳೆ ಎಂದ ಕೊಂಚ ಭಯದಲ್ಲಿ. ನೀನು ಫ್ರೆಂಡ್ ಅಂದ್ಕೊಂಡೇ ಕರ್ಕೊಂಡು ಬಾ ಎಂದರು. ಉಗುಳು ನುಂಗಿದ ಆಯುಷ್ ಸರಿ ಅಮ್ಮ ಎಂದು ಊಟ ಮುಗಿದ ನಂತರ ಆಫೀಸಿಗೆ ನಡೆದಿದ್ದ. ಸಂಜೆಯ ಐದು ಗಂಟೆಯಾಗಿತ್ತು. ಮುಖ ಊದಿಸಿಕೊಂಡು ಕುಳಿತಿದ್ದ ಅಮೃತಾಳ ಮುಂದೆ ಕೆಂಪು ಗುಲಾಬಿ ಹಿಡಿದು ನಿಂತ ಆಯುಷ್ ಹಸನ್ಮುಖಿ ಯಾವಾಗಲೂ. ಆದರೆ ಅವ ಹೇಳಿದ್ದ ಸಮಯಕ್ಕಿಂತ ತಡವಾಗಿ ಬಂದನೆಂದು ಮುನಿಸಾಗಿ ಕುಳಿತಿದ್ದಳು ಹುಡುಗಿ. ಅವನೇ ಅವಳಿಗೆ ಭೇಟಿಯಾಗುವಂತೆ ತಿಳಿಸಿದ್ದ.
ಕೋಪನಾ ಅಮ್ಮು ನನ್ಮೇಲೆ? ಕೇಳಿದ ಅವಳ ಮುಂದಿದ್ದ ಚೇರಿನಲ್ಲಿ ಕುಳಿತು. ಅವನ ಮೊಗವನ್ನೊಮ್ಮೆ ಗುರಾಯಿಸಿ ಮೂತಿ ತಿರುವಿ ಕುಳಿತಳು ಅವನನ್ನು ನೋಡದೆ. ಸಾರಿನಮ್ಮ ಲೇಟ್ ಆಯ್ತು. ಮೀಟಿಂಗ್ ಇತ್ತು ಸೋ ಲೇಟಾಯ್ತು. ಸಾರಿ ಎಂದ ಕೈಯಲ್ಲಿದ್ದ ಹೂಗಳನ್ನು ಅವಳತ್ತ ಚಾಚಿ. ಬೇಕಾಗಿಲ್ಲ ನನಗೆ ಈ ಹೂವೆಲ್ಲ ಎಂದಳು ಹೂಗಳನ್ನು ತೆಗೆದುಕೊಳ್ಳದೆ. ಮತ್ತೆ ಏನು ಬೇಕು? ಕೇಳಿದ ಅವಳ ಕೋಪ ತಣಿಸಲು ಮುದ್ದಾಗಿ. ಅವನೆಂದೂ ಕೋಪ ಮಾಡಿಕೊಳ್ಳುವವನಲ್ಲ. ಏನೂ ಬೇಡ ನನಗೆ ಎಂದಳು ಅವನತ್ತ ನೋಡದೆ. ಹಾಗೆಲ್ಲ ಅನ್ಬೇಡಮ್ಮ. ನಿನ್ನ ಕೋಪ ಕಡಿಮೆ ಮಾಡೋದಕ್ಕೆ ಏನು ಮಾಡಬೇಕು ಹೇಳು, ಅದನ್ನೇ ಮಾಡ್ತೀನಿ ಎಂದ. ಸಾರಿ ಕೇಳಿ ಎಂದಳು ಅವನನ್ನೇ ನೋಡಿ ಮುನಿಸಲ್ಲಿ. Sorry, I am very sorry ಎಂದ ಆಯುಷ್ ಹೂಗಳನ್ನು ಟೇಬಲ್ ಮೇಲಿಟ್ಟು ಕಿವಿ ಹಿಡಿದ. ಹೀಗೆಲ್ಲ ಕಿವಿ ಹಿಡ್ಕೊಂಡು ಕೇಳಬೇಡಿ ಆಯು ನೀವು, ಚೆನ್ನಾಗಿ ಕಾಣೋದಿಲ್ಲ ಎಂದಳು ಕೋಪ ಬಿಟ್ಟು. ನಿನ್ನ ಕೋಪ ಕಡಿಮೆ ಆಗಬೇಕಲ್ಲ ಇಲ್ದಿದ್ರೆ ಎಂದನವ. ಹಾಗಂತ ನೀವು ನನ್ನ ಮುಂದೆ ಇಷ್ಟೊಂದು ಸೋಲೋದು ನನಗಿಷ್ಟ ಆಗೋದಿಲ್ಲ ಎಂದವಳ ಮನದಲ್ಲೂ ಅವನ ಮೇಲೆ ಪ್ರೀತಿ ಚಿಗುರೊಡೆದಿತ್ತು. ತನ್ನ ಪಟಾಕಿ ಸ್ವಭಾವಕ್ಕೆ ಅವನ ತಾಳ್ಮೆಯೇ ಸರಿ ಎನ್ನಿಸಿತ್ತು. ಯಾಕೆ? ಕೇಳಿದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ನೋಟದಲ್ಲಿ ನೋಟ ಬೆರೆಸುವ ಧೈರ್ಯ ಮಾಡದ ಅಮೃತಾ ಕಣ್ಣು ಕೆಳಗಿಳಿಸಿ ಹಾಗೆ ಎಂದಳು. ಈಗ ನಿನಗೇನು ಆರ್ಡರ್ ಮಾಡಲಿ ಹೇಳು ಎನ್ನುತ್ತ ಮೆನು ಹಿಡಿದ ಆಯುಷ್. ಇಬ್ಬರೂ ಕಾಫಿ ಶಾಪ್ನಲ್ಲಿ ಭೇಟಿಯಾಗಿದ್ದರು. ಏನಾದರೂ ಓಕೆ, ಬಟ್ ಈ ಸಾರಿ ಬಿಲ್ ನನ್ನದೇ ಎಂದಳು. ಅವ ಶ್ರೀಮಂತನೆಂದು ಅವನಿಂದ ಲಾಭ ಪಡೆಯುವವಳಲ್ಲ ಎಂದು. ಅವಳ ಆ ಗುಣವೇ ಅವನಿಗೆ ಇಷ್ಟವಾಗಿದ್ದು. ಗೊತ್ತಿತ್ತು ನನಗೆ ಹೀಗೆ ಹೇಳ್ತೀಯಾ ಅಂತ. ಯಾಕಂದ್ರೆ ಕೊನೆ ಬಾರಿ ಮೀಟ್ ಆದಾಗ ಕೆಫೆನಲ್ಲಿ ನಾನೇ ಬಿಲ್ ಕೊಟ್ಟಿದ್ನಲ್ಲ ಎಂದ. ಆಗಾಗ ಅವರಿಬ್ಬರ ಭೇಟಿ ನಡೆಯುತ್ತಲೇ ಇತ್ತು. ಹೌದು, ಶ್ರೀಮಂತ ಹುಡುಗನ ಲಾಭ ತಗೋತಿದ್ದಾಳೆ ಅಂತ ಯಾರೂ ಅನ್ಬಾರ್ದಲ್ವಾ ಎಂದವಳು ಕೋಪ ಮರೆತು ಅವನ ಜೊತೆ ಚಂದದಿಂದ ಮಾತಿಗಿಳಿದಿದ್ದಳು. ಅವಳಿಗುತ್ತರಿಸುವ ಮೊದಲೇ ಆಯುಷ್ ಸಪ್ಲೈಯರ್ನನ್ನು ಕರೆದು ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಆರ್ಡರ್ ಮಾಡಿದ. ಆ ಥರ ಯಾರೂ ಏನೂ ಅನ್ನೋದಿಲ್ಲ ಅಮ್ಮು, ನೀನು ಏನು ಅಂತ ನನಗೆ ಅರ್ಥ ಆಗಿದೆ ಎಂದವನ ಮಾತಿಗೆ ಚಂದದ ನಗೆಯೊಂದನ್ನು ನೀಡಿದಳು. ನಿನ್ನನ್ನು ಕರೆದು ನಾನು ಮುಖ್ಯವಾದ ವಿಷಯ ಹೇಳೋದೇ ಮರೆತೆ ಎಂದ. ಏನು? ನಾಳೆ ನೀನು ನಮ್ಮನೆಗೆ ಬರ್ತಿದ್ದೀಯಾ? ಯಾಕೆ? ಅಚ್ಚರಿಯಿಂದ ಕೇಳಿದಳು. ನನ್ನ ಫ್ಯಾಮಿಲಿ ಭೇಟಿ ಮಾಡೋದಿಲ್ವಾ ನೀನು? ಆದರೆ ನಾಳೆ ಯಾಕೆ? ಯಾಕಂದ್ರೆ ನಾಳೆ ಸಂಡೇ, ಎಲ್ಲರೂ ಮನೆಯಲ್ಲೇ ಇರ್ತೀವಿ. ಆ್ಯಂಡ್ ಅಮ್ಮನೇ ನಿನ್ನನ್ನು ಕರ್ಕೊಂಡು ಬರೋದಕ್ಕೆ ಹೇಳಿದ್ದು ಇದ್ದ ವಿಷಯ ಹೇಳಿದ. ಹೌದಾ? ನಿಮ್ಮ ತಾಯಿಗೆ ನಮ್ಮಿಬ್ಬರ ಬಗ್ಗೆ ಗೊತ್ತಾ? ಸ್ನೇಹಭಾವದಿಂದ ಕೇಳಿದಳಾದರೂ ಶರಾವತಿಯವರು ಆಹ್ವಾನ ಕೊಟ್ಟಿರುವರೆಂದು ಆತಂಕಗೊಂಡಳು. ನಮ್ಮಿಬ್ಬರ ಬಗ್ಗೆ ಅಂದರೆ? ಅಂದರೆ ನಮ್ಮಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ. ಹಾಂ ಗೊತ್ತು. ಅಮ್ಮನ ಹತ್ರ ನಾನೇನೂ ಮುಚ್ಚಿಡೋದಿಲ್ಲ ಅಮ್ಮು ಎಂದವನ ಮುಂದೆ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ತಂದಿಟ್ಟ ಒಬ್ಬ. ನನಗ್ಯಾಕೋ ಭಯ ಆಯು ಎಂದಳು ಮುಖ ಸಣ್ಣದು ಮಾಡಿ. ಭಯ ಯಾಕೆ? ಅವರೇನು ನಿನ್ನನ್ನು ತಿನ್ನೋದಿಲ್ಲ. ನಾಳೆ ಬಾ ನೀನು ಮನೆಗೆ. I am sure you will love my family ಎಂದ ಚಂದದಿಂದ ನಗುತ್ತಾ. ಓಕೆ ಎಂದವಳು ಸಣ್ಣ ಭಯದಲ್ಲೇ ಒಪ್ಪಿಗೆ ಕೊಟ್ಟಳು. ಮತ್ತವರ ಪ್ರೀತಿಯ ಮಾತುಗಳು ಮುಂದುವರೆದವು. ಭಾರ್ಗವ್ ಪೂರ್ಣಳಿಗೆ ಗೊತ್ತಿಲ್ಲದೆ ಅವರಿಬ್ಬರನ್ನು ಒಂದು ಮಾಡುವ ಸುಂದರ ಸಂಚೊಂದು ನಡೆದಿತ್ತು. ಇನ್ನೂ ಭಾರ್ಗವ್ ಆಯುಷ್ ಅವಳಿ ಜವಳಿ ಎಂದು ಗೊತ್ತಿಲ್ಲದ ಅಮೃತಾ ಅವರಿಬ್ಬರನ್ನು ಎದುರಾಗುವ ದಿನವೂ ಬಂದಿತ್ತು. ತಮ್ಮಿಬ್ಬರನ್ನು ಒಟ್ಟಿಗೆ ನೋಡುವುದೇ ಅವಳಿಗೊಂದು ಸರ್ಪ್ರೈಸ್ ಎಂದಿದ್ದನಲ್ಲವೇ ಆಯುಷ್. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.